ನಮಸ್ಕಾರ. ಇವತ್ತು ನಾವು ಚಾಲುಕ್ಯ ಇತಿಹಾಸದಲ್ಲಿ ಒಬ್ರು ಬಹಳ ಮುಖ್ಯವಾದ ರಾಜ ಇಮ್ಮಡಿ ಪುಲಕೇಶಿ ಅವರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಇದಕ್ಕೆ ನಾವು ಇಮ್ಮಡಿ ಪುಲಕೇಶಿ ಚಾಲುಕ್ಯ ಸಾಮ್ರಾಜ್ಯದ ಶಕ್ತಿಶಾಲಿಯಾದ ಆಳ್ವಿಕೆ ಅನ್ನೋ ಮೂಲವನ್ನಾಧರಿಸಿದ್ದೇವೆ.
ಹೌದು.
ಇವರ ಕಾಲ ಅಂದ್ರೆ ಕ್ರಿಸ್ತಶ 610ರಿಂದ 642 ಅಲ್ವಾ? ರಾಜಧಾನಿ ಬಾದಾಮಿ, ಅಂದ್ರೆ ಆಗಿನ ವಾತಾಪಿ.
ಹೌದು, ವಾತಾಪಿ.
ಈ ರಾಜ ಚಾಲುಕ್ಯರನ್ನ ದಕ್ಷಿಣ ಭಾರತದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಮಾಡಿದ್ರು ಅಂತಾರೆ. ನಿಜಕ್ಕೂ ಏನಿದು ವಿಶೇಷ? ಇವರ ಸಾಮ್ರಾಜ್ಯ ವಿಸ್ತರಣೆ ಅದು ಹೇಗೆ ನಡೆತು?
ಖಂಡಿತ. ಇಮ್ಮಡಿ ಪುಲಕೇಶಿಯ ವಿಸ್ತರಣಾ ನೀತಿ ಇದೆಯಲ್ಲ, ಅದು ಬಹಳ ಗಮನಾರ್ಹವಾದದ್ದು. ಅವರು ಕೇವಲ ರಾಜ್ಯ ಗೆಲ್ಲಲಿಲ್ಲ, ಅಂದ್ರೆ ದಕ್ಷಿಣದಲ್ಲಿ ಚಾಲುಕ್ಯರ ಶಕ್ತಿಯನ್ನ ಗಟ್ಟಿಯಾಗಿ ಸ್ಥಾಪಿಸಿದರು. ಸುಮಾರು ಕಾವೇರಿ ನದಿ ತನಕ ಅವರ ಪ್ರಭಾವ ಇತ್ತು ಅಂತ ಹೇಳಬಹುದು.
ಕಾವೇರಿ ತನಕಾನ? ಅಂದ್ರೆ ಪಲ್ಲವರು, ಗಂಗರು?
ಹೌದು. ಪಲ್ಲವರು, ಗಂಗರು, ಕದಂಬರು ಇವರೆಲ್ಲ ಆಗಿನ ಪ್ರಬಲ ರಾಜವಂಶಗಳು. ಅವರನ್ನೆಲ್ಲ ಯುದ್ಧದಲ್ಲಿ ಸೋಲಿಸಿದ್ದಿದೆಯಲ್ಲ, ಅದು ಅವರ ಸೈನಿಕ ಶಕ್ತಿಗೆ ದೊಡ್ಡ ಸಾಕ್ಷಿ.
ಹಾಗಾದ್ರೆ ಇದು ಬರೀ ಸೈನ್ಯದ ಗೆಲುವು ಮಾತ್ರ ಆಗಿರ್ಲಿಲ್ವಾ? ರಾಜಕೀಯವಾಗಿ ಇದರ ಪರಿಣಾಮ ಹೇಗಿತ್ತು?
ಖಂಡಿತ ಇಲ್ಲ. ಇದು ಬರೀ ಯುದ್ಧ ಗೆದ್ದಿದ್ದಲ್ಲ. ಈ ವಿಜಯಗಳು ಚಾಲುಕ್ಯರ ಸ್ಥಾನಮಾನವನ್ನ ದಕ್ಷಿಣ ಭಾರತದಲ್ಲಿ ಒಂಥರ ಭದ್ರಗೊಳಿಸಿದ್ವು. ಇದು ಬರೀ ಗಡಿ ವಿಸ್ತರಣೆಯಲ್ಲ, ಬದಲಿಗೆ ಚಾಲುಕ್ಯರು ಪ್ರಾದೇಶಿಕ ರಾಜಕೀಯದಲ್ಲಿ ಒಂದು ನಿರ್ಣಾಯಕ ಶಕ್ತಿ ಅನ್ನೋದನ್ನ ತೋರಿಸ್ಕೊಡ್ತು. ದಕ್ಷಿಣ ಭಾರತದ ರಾಜಕೀಯ ಭೂಪಟವೇ ಇದರಿಂದ ಬದಲಾಯಿತು ಅಂತ ಹೇಳ್ಬೋದು.
ಓ, ಇನ್ನೊಂದು ಬಹಳ ರೋಚಕವಾದ ವಿಷಯ ಅಂದ್ರೆ ಉತ್ತರದ ಆ ದೊಡ್ಡ ಸಾಮ್ರಾಟ ಹರ್ಷವರ್ಧನ, ಅವನ ಜೊತೆಗಿನ ಸಂಘರ್ಷ.
ಹೌದು.
ಹರ್ಷನನ್ನೇ ತಡೆದು ನಿಲ್ಲಿಸಿದ್ರು ಅಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲವೇ ಅಲ್ಲ. ಅದು ಹೇಗೆ ಸಾಧ್ಯವಾಯಿತು?
ಹೌದು, ಅದು ಅವರ ಆಳ್ವಿಕೆಯ ಅತಿ ಮುಖ್ಯ ಘಟನೆಗಳಲ್ಲಿ ಒಂದು. ಉತ್ತರ ಭಾರತವನ್ನೇ ಆಳುತ್ತಿದ್ದ ಹರ್ಷವರ್ಧನ ಅವನು ದಕ್ಷಿಣದ ಕಡೆ ದಂಡಯಾತ್ರೆಗೆ ಬಂದಾಗ ಇಮ್ಮಡಿ ಪುಲಕೇಶಿ ಅವನನ್ನ ಎದುರಿಸಿದ್ರು. ನರ್ಮದಾ ನದಿಯ ದಡದಲ್ಲಿ ದೊಡ್ಡ ಯುದ್ಧ ನಡೀತು. ಆ ಯುದ್ಧದಲ್ಲಿ ಪುಲಕೇಶಿ ಹರ್ಷನನ್ನ ಸೋಲ್ಸಿದ್ರು.
ನರ್ಮದಾ ನದಿ ತೀರದಲ್ಲಿ?
ಹೌದು. ಈ ಗೆಲುವು ಇದೆಯಲ್ಲ, ಇದು ಬರೀ ಗಡಿಕಾಯದು ಆಗಿರ್ಲಿಲ್ಲ. ಇದು ದಕ್ಷಿಣ ಭಾರತದ ಒಂದು ರಾಜಕೀಯ ಸ್ವಾಯತ್ತತೆಯನ್ನ ಮುಂದಿನ ಎಷ್ಟೋ ಕಾಲ ಕಾಪಾಡಿತು. ಇಡೀ ಭಾರತಕ್ಕೆ ಪುಲಕೇಶಿಯನ ಶಕ್ತಿ ಏನು ಅಂತ ಗೊತ್ತಾಯಿತು. ಉತ್ತರದ ದಂಡಯಾತ್ರೆಗೆ ಒಂದು ದೊಡ್ಡ ತಡೆಗೋಡೆ ಆಯ್ತು ಇದು.
ಇದೆಲ್ಲ ಸರಿ, ಆದ್ರೆ ಇಷ್ಟು ಖಚಿತವಾಗಿ ಈ ಗೆಲುವುಗಳ ಬಗ್ಗೆ, ಅದರಲ್ಲೂ ಹರ್ಷನ ಮೇಲಿನ ವಿಜಯದ ಬಗ್ಗೆ ನಮ್ಗೆ ಎಲ್ಲಿಂದ ಮಾಹಿತಿ ಸಿಗತ್ತೆ? ಅಂದ್ರೆ ಇದರ ಆಧಾರ ಏನು?
ಆ ಇದಕ್ಕೆ ಬಹಳ ಮುಖ್ಯವಾದ ಆಧಾರ ಅಂದ್ರೆ ಐಹೊಳೆ ಶಾಸನ.
ಐಹೊಳೆ ಶಾಸನ.
ಹೌದು, ಇದೊಂದು ಕಲ್ಲಿನ ಮೇಲೆ ಕೆತ್ತಿರುವ ವಿಸ್ತಾರವಾದ ದಾಖಲೆ. ಇದನ್ನ ಬರೆದವರು ಅವರ ಆಸ್ಥಾನ ಕವಿ ರವಿಕೀರ್ತಿ ಅಂತ.
ಓ, ರವಿಕೀರ್ತಿ.
ಹೌದು.
ಆದ್ರೆ ಆಸ್ಥಾನ ಕವಿ ಬರ್ದಿದ್ದಾದ್ರೆ ಅದು ಸ್ವಲ್ಪ ಉತ್ಪ್ರೇಕ್ಷೆ ಇರ್ಬೋದಾ? ಅಂದ್ರೆ ರಾಜನನ್ನ ಹೊಗಳಿ ಬರ್ದಿರ್ಬೋದಲ್ವೇ?
ಅದು ಸಹಜವಾದ ಪ್ರಶ್ನೆ. ಯಾವುದೇ ಆಸ್ಥಾನ ಕವಿ ತನ್ನ ರಾಜನನ್ನ ಹೊಗಳೋದು ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಉತ್ಪ್ರೇಕ್ಷೆ ಇರೋ ಸಾಧ್ಯತೆ ಇದ್ದೇ ಇರುತ್ತೆ. ಆದರೆ ಐಹೊಳೆ ಶಾಸನ ಬರೀ ಹೊಗಳಿಕೆಯ ಪಟ್ಟಿಯಲ್ಲ. ಅದರಲ್ಲಿ ಅಂದಿನ ರಾಜಕೀಯ ಘಟನೆಗಳು, ಆ ಯುದ್ಧಗಳ ವಿವರಗಳು, ಪುಲಕೇಶಿಯ ಆಡಳಿತದ ಶೈಲಿ, ಈ ಬಗ್ಗೆಯೆಲ್ಲ ಅಮೂಲ್ಯವಾದ ಮಾಹಿತಿ ಇದೆ. ಚರಿತ್ರಕಾರರು ಇದನ್ನ ಬೇರೆ ಆಧಾರಗಳ ಜೊತೆ ಹೋಲಿಸಿ ನೋಡಿ ಇದರ ಐತಿಹಾಸಿಕ ಮೌಲ್ಯವನ್ನ ಖಚಿತಪಡಿಸಿಕೊಂಡಿದ್ದಾರೆ. ಹಾಗಾಗಿ ಇದೊಂದು ಬಹಳ ಮುಖ್ಯವಾದ ದಾಖಲೆನೆ.
ಸರಿ, ಯುದ್ಧ, ರಾಜಕೀಯ ಎಲ್ಲ ಸರಿ. ಇದರ ಆಚೆಗೆ ಅಂದ್ರೆ ಕಲೆ, ಧರ್ಮ ಈ ಕ್ಷೇತ್ರಗಳಿಗೆ ಇವರ ಕಾಲದಲ್ಲಿ ಪ್ರಾಮುಖ್ಯತೆ ಇತ್ತಾ?
ಖಂಡಿತವಾಗಿಯೂ ಇತ್ತು. ಇಮ್ಮಡಿ ಪುಲಕೇಶಿ ಬರೀ ಯುದ್ಧವೀರ ಆಗಿರ್ಲಿಲ್ಲ. ಅವರು ಕಲೆ, ವಾಸ್ತುಶಿಲ್ಪ, ಧರ್ಮಗಳಿಗೂ ಪ್ರೋತ್ಸಾಹ ನೀಡಿದ್ರು. ಈಗ ನಾವು ನೋಡುವ ಬಾದಾಮಿಯ ಗುಹಾಂತರ ದೇವಾಲಯಗಳ ಕೆಲಸ ಇದೆಯಲ್ಲ, ಅದು ಇವರ ಕಾಲದಲ್ಲೂ ಮುಂದುವರಿತು. ಇವರು ಧರ್ಮ ಸಹಿಷ್ಣು ಕೂಡ ಆಗಿದ್ರು. ವೈದಿಕ ಧರ್ಮದ ಜೊತೆಗೆ ಜೈನ ಧರ್ಮಕ್ಕೂ ಬೆಂಬಲ ಕೊಟ್ಟಿದ್ರು.
ಓಹೋ.
ಈ ಶಾಸನಗಳನ್ನ ರಚಿಸೋದೇ ಒಂದು ಸಾಹಿತ್ಯ ಮತ್ತು ಇತಿಹಾಸವನ್ನ ದಾಖಲಿಸುವ ಕೆಲಸ ಅಲ್ವಾ? ಅದು ಕೂಡ ಇವರ ಒಂದು ಕೊಡುಗೆನೆ. ಇದನ್ನ ನಾವು ಸ್ವಲ್ಪ ದೊಡ್ಡ ದೃಷ್ಟಿಯಿಂದ ನೋಡಿದ್ರೆ ಇವರ ಆಳ್ವಿಕೆ ಚಾಲುಕ್ಯರ ಒಂದು ಸಾಂಸ್ಕೃತಿಕ ಪರಂಪರೆಗೆ ಗಟ್ಟಿಯಾದ ಅಡಿಪಾಯ ಹಾಕ್ತು. ಬರೀ ಸೈನಿಕ ಸಾಧನೆ ಮಾತ್ರ ಅಲ್ಲ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಇಮ್ಮಡಿ ಪುಲಕೇಶಿಯ ಆಳ್ವಿಕೆಯ ಮಹತ್ವ ಏನು ಅಂತ ಸಂಕ್ಷಿಪ್ತವಾಗಿ ಹೇಳ್ಬೋದಾ?
ಒಟ್ಟಿನಲ್ಲಿ ಹೇಳೋದಾದ್ರೆ ಇಮ್ಮಡಿ ಪುಲಕೇಶಿಯವರ ರಾಜಕೀಯ ಬುದ್ಧಿವಂತಿಕೆ, ಅವರ ಸೈನಿಕ ಶಕ್ತಿ ಇವೆರಡೂ ಚಾಲುಕ್ಯ ವಂಶವನ್ನ ಅದರ ಇತಿಹಾಸದಲ್ಲೇ ಅತ್ಯುನ್ನತ ಸ್ಥಾನಕ್ಕೆ ತಗೊಂಡು ಹೋಯಿತು. ದಕ್ಷಿಣ ಭಾರತದಲ್ಲಿ ಚಾಲುಕ್ಯರನ್ನ ಒಂದು ಪ್ರಬಲ ಸ್ವತಂತ್ರ ಶಕ್ತಿಯಾಗಿ ನಿಲ್ಲಿಸಿದ ಕೀರ್ತಿ ಬಹುತೇಕ ಇವರಿಗೆ ಸಲ್ಲಬೇಕು. ಅದಕ್ಕೆ ಇವರ ಕಾಲವನ್ನ ಚಾಲುಕ್ಯರ ಸುವರ್ಣಯುಗ ಅಂತ ಕರೆಯೋದ್ರಲ್ಲಿ ಆಶ್ಚರ್ಯ ಏನಿಲ್ಲ.
ಹೌದು ಹೌದು.
ಕೊನೆಯದಾಗಿ ಒಂದು ಯೋಚನೆಗೆ ಬಿಡುವೆ ವಿಷಯ. ಈ ಐಹೊಳೆಯಂಥ ಶಾಸನಗಳು ನಮಗೆ ಇತಿಹಾಸವನ್ನ ತಿಳಿಸ್ತವೆ, ಇಮ್ಮಡಿ ಪುಲಕೇಶಿ ತರಹದ ರಾಜರ ಸಾಧನೆಗಳನ್ನ ಹೇಳ್ತವೆ. ಇದು ಬಹಳ ಮುಖ್ಯ. ಆದರೆ ಇವು ಕೇವಲ ಆಳಿದವರ ದೃಷ್ಟಿಕೋನವನ್ನಷ್ಟೇ ತೋರಿಸುತ್ತವ್ಯಾ, ಅಥವಾ ಇವುಗಳ ಮೂಲಕ ನಾವು ಅಂದಿನ ಸಮಾಜದ ಬೇರೆ ಮುಖಗಳನ್ನ, ಅಂದ್ರೆ ಸಾಮಾನ್ಯ ಜನರ ಜೀವನ ಹೇಗಿತ್ತು ಅಂತ ಏನಾದರೂ ಊಹಿಸೋಕ್ ಸಾಧ್ಯನಾ?
ಇದು ನಿಜಕ್ಕೂ ಆಲೋಚಿಸಬೇಕಾದ ವಿಷಯ.
ಇದು ಮುಂದಿನ ಚರ್ಚೆಗೆ ಅಥವಾ ಕೇಳುಗರ ಆಲೋಚನೆಗೆ ಬಿಟ್ಟಿದ್ದು.